ಹಲವಾರು ವಿರೋಧಗಳ ನಡುವೆ ರಾಜ್ಯದಲ್ಲಿ ಪಂಚ ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸಲಾಯಿತು. ಈ ಯೋಜನೆಯಿಂದ ಪ್ರತಿ ತಾಲೂಕಿಗೆ ಒಂದು ವರ್ಷದಲ್ಲಿ ಸುಮಾರು ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ನೀಡಲಾಗುತ್ತಿದೆ ಎಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ತಿಳಿಸಿದರು. ಅವರು ಇಂದು ಮದ್ದೂರು ತಾಲೂಕಿನ ಕೊಪ್ಪದಲ್ಲಿ ಆಯೋಜಿಸಲಾಗಿದ್ದ ಜನತಾ ದರ್ಶನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಗ್ಯಾರಂಟಿ ಯೋಜನೆಗಳನ್ನು ಪಡೆಯಲು ಜನರು ಕಚೇರಿಗಳಿಗೆ ಅಲೆದಾಟುವಂತಿಲ್ಲ, ನೇರವಾಗಿ ಫಲಾನುಭವಿಗಳ ಖಾತೆಗೆ ಹಣ ಜಮೆಯಾಗುತ್ತದೆ ಎಂದರು. ಅವರು ಇಂದು ಮದ್ದೂರು ತಾಲೂಕಿನ ಕೊಪ್ಪದಲ್ಲಿ ಆಯೋಜಿಸಲಾಗಿದ್ದ ಜನತಾ ದರ್ಶನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಗ್ಯಾರಂಟಿ ಯೋಜನೆಗಳನ್ನು ಪಡೆಯಲು ಜನರು ಕಚೇರಿಗಳಿಗೆ ಅಲೆದಾಡುವಂತಿಲ್ಲ, ನೇರವಾಗಿ ಫಲಾನುಭವಿಗಳ ಖಾತೆಗೆ ಹಣ ಜಮೆಯಾಗುತ್ತದೆ ಎಂದರು. ಅವರು ಇಂದು ಮದ್ದೂರು ತಾಲೂಕಿನ ಕೊಪ್ಪದಲ್ಲಿ ಆಯೋಜಿಸಲಾಗಿದ್ದ ಜನತಾ ದರ್ಶನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಗ್ಯಾರಂಟಿ ಯೋಜನೆಗಳನ್ನು ಪಡೆಯಲು ಜನರು ಕಚೇರಿಗಳಿಗೆ ಅಲೆದಾಡುವಂತಿಲ್ಲ, ನೇರವಾಗಿ ಫಲಾನುಭವಿಗಳ ಖಾತೆಗೆ ಹಣ ಜಮೆಯಾಗುತ್ತದೆ ಎಂದರು. ಸಮಸ್ಯೆ ಪರಿಹಾರವಾದ ನಂತರ ಪರಿಹಾರವಾಗಿದೆ ಎಂದು ಯಾರೂ ಅಭಿನಂದನೆ ಸಲ್ಲಿಸುವುದಿಲ್ಲ. ಹೊಸ ಸಮಸ್ಯೆಗಳ ಪರಿಹಾರಕ್ಕೆ ಅರ್ಜಿ ಸಲ್ಲಿಕೆಯಾಗುತ್ತದೆ. ಸಾರ್ವಜನಿಕರ ಕೆಲಸ ಮಾಡುವುದು ಜನಪ್ರತಿನಿಧಿಗಳ ಕೆಲಸ ಎಂಬ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕು ಎಂದರು.
ಅವಕಾಶ ಮಾಡಿಕೊಡಿ ದಯವಿಟ್ಟು. ನಾಗರಿಕರು ಯಾರ್ಯಾರು ಅರ್ಜಿ ಕೊಟ್ಟಾಗಿದ್ದೋ ದಯವಿಟ್ಟು ಕೆಳಗಡೆ ಇಳಿ. ಅರ್ಜಿ ಕೊಟ್ಟಿರೋರೆಲ್ಲ ಕೆಳಗಡೆ. ಸಚಿವರನ್ನ ಭೇಟಿಯಾಗುವ ಅವಕಾಶ ಇದೆ. ನೂಕು ನುಗ್ಗಲು ಬೇಡ, ಗೊಂದಲ ಬೇಡ. ನೀವು ದಯಮಾಡಿ ಅರ್ಜಿ ಕೊಟ್ಟಾಗಿರೋರು ವೇದಿಕೆ ಬಿಟ್ಟೋದ್ರೆ ಬೇರೆಯವರಿಗೆ ಅನುಕೂಲ ಆಗುತ್ತೆ. ಕೂಡ ಇಲ್ಲಿ ಕ್ಯೂನಲ್ಲಿದ್ದಾರೆ.
ಉಪಕೇಂದ್ರ ಉಪಕೇಂದ್ರ ಆ ಗಟ್ಟಳ್ಳಿ ಕೌಡ್ಲೆ ಪಕ್ಕ.
ಹಾ,
ಏ ಬೈಲಿ ಗಟ್ಟಳ್ಳಿ ನೋಡಲಿ.
ಹೇಳಿದ್ರೆ ಬೇರೆಯವ್ರಿಗೆ ಅವಕಾಶ ಆಗುತ್ತೆ.
ಕೊಪ್ಪ ಕೇಂದ್ರ ಸ್ಥಾನ, ಮದ್ದೂರು ತಾಲೂಕು ಇರ್ಬೋದು, ರೆವಿನ್ಯೂ ತಾಲೂಕು. ಆದರೆ ನಮಗೆ ಇದು ನಾಗಮಂಗಲ ತಾಲೂಕಲ್ಲಿ ಸೇರ್ಗಡೆ ಆಗಿರೋದ್ರಿಂದ ನಮಗೆ ಮದ್ದೂರು ಎಷ್ಟೋ ನಾವು ಕೊಪ್ಪನೂ ಇದು ತಾಲೂಕು ಅಂತಲೇ ನಮ್ಮ ಭಾವನೆ. ಮುಂದೆ ಯಾವತ್ತಾರ ಒಂದು ದಿನದಲ್ಲಿ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀನಿ ಅಂತ ಮೊದಲೇ ಹೇಳಿದ್ದೀನಿ ನಾನು. ಸ್ವಲ್ಪ ಈಗ ಅಡಚಣೆ ಇದೆ. ಕಾರಣ ಹತ್ತು ನೂರ ಎಪ್ಪತ್ನಾಲ್ಕು ತಾಲೂಕು ಇದ್ದಿದ್ದು ಈಗ ಇನ್ನೂರ ಮೂವತ್ತ್ನಾಲ್ಕು ತಾಲೂಕು ಆಗಿಬಿಟ್ಟಿದೆ. ಅದಕ್ಕೆಲ್ಲ ಫೆಸಿಲಿಟೀಸ್ ಕೊಟ್ಟಿಲ್ಲ, ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿಲ್ಲ. ಅವೆಲ್ಲ ಮುಗಿಯೋವರೆಗೂ ಸುಮ್ಮನೆ ಮಾಡ್ಕೊಂಡು ಹೋದ್ರೆ ಪ್ರಯೋಜನ ಆಗಲ್ವಲ್ಲ ಅಂತ ಸರ್ಕಾರದಲ್ಲಿ ಯೋಚನೆ ಮಾಡ್ತಾ ಇದ್ವಿ. ಸೊ ಸಂದರ್ಭ ಬಂದಾಗ ಮಾಡೋಣ. ಆದರೆ ಈ ಒಂದು ಉತ್ತಮವಾದಂಥ ಆಫೀಸ್ನೂ ಸಹ ಮಾಡಬೇಕು ಅನ್ನೋ ತೀರ್ಮಾನವನ್ನು ತಗೊಂಡಿದ್ವಿ. ಆಸ್ಪತ್ರೆ ಕಟ್ಟಡ ಆಗಿದೆ. ಸೊಸೈಟಿ ಐದು ವರ್ಷ ಹಿಂದೆ ಹೆಂಗಿತ್ತು ಸೊಸೈಟಿ, ಈಗ ಹಾಕಿದ್ರಿ.
ಏನೇನೋ ಆಗಿ ಏನ್ರಿ ರೈತ ಸಂಘದ ಲೀಡ್ರೆ, ಸೊಸೈಟಿ ನಡೀತಾ ಇತ್ತಾ? ಹಾ, ನಡೀತಾ ಇರ್ಲಿಲ್ಲ ಐದು ವರ್ಷ ಹಿಂದೆ, ಈಗ ಚೆನ್ನಾಗಿದೆ ಅಂತ ಹೇಳ್ತಾವ್ರೆ. ಐದು ವರ್ಷ ನೋಡ, ಅದೇ ಹೇಳ್ದೆ, ಹೇಳ್ತಾ ಇರೋದು ಬಿಟ್ಟು ಇನ್ನೊಂದು ಹೇಳೋದು ಸಹಜ. ಅವ್ರೇ ಹೆಂಗಂತ ನೀನು ಬುದ್ಧಿವಂತ ನೀನು ಅನ್ನೋದೇನು ತಪ್ಪೇನಿಲ್ಲ ಬಿಡು. ಸೊ ಸೊಸೈಟಿ ಮುಚ್ಚೋಗಿತ್ತಲ್ಲ, ಜೋಗಿಗೌಡಂಗೆ ನಾನು ಜವಾಬ್ದಾರಿ ಕೊಟ್ಟೆ, ನೀನು ಡಿ ಸಿ ಬ್ಯಾಂಕ್ ಡೈರೆಕ್ಟರ್ ಆಗಿದೆಯಾ, ಅಧ್ಯಕ್ಷ ಮಾಡ್ತಾ ಇದ್ದೀವಿ, ಈ ಸೊಸೈಟಿನ ಪೂರ್ಣ ಜನರಿಗೆ ಉಪಯೋಗ ಆಗೋ ಥರ ಮಾಡಿದ್ರೆ ನಿನ್ನ ಲೀಡರ್ ಅಂತ ನಾನು ಒಪ್ಕೋತೀನಿ ಅಂತ, ನನ್ನನ್ನು ಉಪಯೋಗಿಸ್ಕೊ, ಏನಾರ ಮಾಡ್ಕೊ, ಒಟ್ಟು ಹಾಕ್ಬೇಕು ಅಂತ. ಇಲ್ಲೆಲ್ಲ ಬೋರ್ಡ್ ಸದಸ್ಯರಿದ್ದಾರೆ, ಅಧ್ಯಕ್ಷರುಗಳಿದ್ದಾರೆ, ಗ್ರಾಮ ಪಂಚಾಯತಿಯರಿದ್ದಾರೆ. ಹಗಲು ರಾತ್ರಿ ಎಲ್ಲರೂ ಕೂತ್ಕೊಂಡು ಸರಿ ಮಾಡಿ ಹದಿನೆಂಟು ಹಳ್ಳಿ ಬರುವಂಥ ಸೊಸೈಟಿಯನ್ನ ಕಾನೂನು ರೀತಿಯಲ್ಲಿ ಎಲ್ಲ ತಪ್ಪು ಮಾಡಿದ್ನ ಸರಿಪಡಿಸಿ ಕ್ರಮ ಆಗೋದು ಕ್ರಮ ಮಾಡಿ ಹತ್ತು ಕೋಟಿ ಎಂ ಪಿ ಎಲ್ ಲೋನು, ಬೆಳೆ ಸಾಲ ಮತ್ತು ಅಲ್ಪಾವಧಿ ಸ್ತ್ರೀಶಕ್ತಿ ಸಂಘ ಇದೆಲ್ಲ ಹತ್ತು ಕೋಟಿ ಆ ಸೊಸೈಟಿ ಸರಿ ಮಾಡದೇ ಇದ್ರೆ ನಿಮಗೆ ಈ ಸಾಲ ಸಿಗ್ತಿರಲಿಲ್ಲ. ಹತ್ತು ಕೋಟಿ ಒಂದು ರೂಪಾಯಿ ಬಡ್ಡಿ ಇಲ್ದಲೆ ಸಿಗ್ತಾ ಇದೆ, ಅದ್ರ ಸಹಾಯ ಅಲ್ವಾ? ಹತ್ತು ಕೋಟಿ ಒಂದು ರೂಪಾಯಿ ಬಡ್ಡಿ ಕಟ್ದಲೆ ಹತ್ತು ಕೋಟಿಗೆ ಬಡ್ಡಿ ಇಲ್ಲ ಅಂದ ತಕ್ಷಣನೇ ನಬಾರ್ಡ್ನವರು ಪುಕ್ಕಟೆ ಕೊಡಲ್ಲ. ಸಿದ್ದರಾಮಯ್ಯನವ್ರ ಖಜಾನೆ ಇದೆಯಲ್ಲ, ಡಿ ಕೆ ಶಿವಕುಮಾರ್, ಚಲುವರಾಯಸ್ವಾಮಿ ಅವ್ರ ಖಜಾನೆ ವಿಧಾನಸೌಧದಲ್ಲಿ, ಅದರಿಂದ ನಾವು ಬಡ್ಡಿ ಕಟ್ಟಿ ನಿಮಗೆ ಬಡ್ಡಿ ಇಲ್ಲದೆ ಇರೋ ಸಾಲ ಕೊಡೋದು. ಇದನ್ನ ಮಾಡ್ಬೋದಾಯ್ತು ಬಸವರಾಜ ಬೊಮ್ಮಾಯಿಯವ್ರುವೆ ಅಥವಾ ಕುಮಾರಸ್ವಾಮಿ ಅವರು ಮಾಡ್ಬೋದಾಯ್ತು. ಪಾಪ ಅವ್ರು ಕಣ್ಣೀರ್ ಹಾಕ್ತಾರೆ, ತುಂಬಾ ನೈ ನಯೋಜಕ ಮಾತಾಡ್ತಾರೆ, ನಿಮ್ಗೆ ಖುಷಿ ಆಗುತ್ತೆ. ನಾವು ನೇರವಾಗಿ ಮಾತಾಡ್ತೀವಿ, ನಮ್ಮ ಪತ್ರಿಕೆಯವ್ರಿಗೂ ಖುಷಿ ಆಗಲ್ಲ, ನಿಮಗೂ ಖುಷಿ ಆಗಲ್ಲ. ನಾವೇನು ಮಾಡೋಕ್ಕಾಗಲ್ಲ. ನಾವು ಬಂದಿರೋದು ಹಿಂಗೆ, ಅವ್ರು ಬಂದಿರೋದು ಹಂಗೆ. ನಾವು ಹೊಸ್ದಾಗಿ ಬದಲಾವಣೆ ಆಗಕ್ಕಾಗಲ್ಲ. ನನಗೂ ಅರವತ್ತು ವರ್ಷ ದಾಟ್ತು, ಇಷ್ಟು ವರ್ಷ ಬದಲಾವಣೆ ಆಗದೆ ಇರೋದು ಈಗ ಹೆಂಗೆ ಬದಲಾವಣೆ ಆಗಲಿ? ಬಿಲ್ಡಿಂಗ್ ಈಗ ಉತ್ತಮವಾದಂಥ ಬಿಲ್ಡಿಂಗ್ ಮಾಡಿಸಿ ಇವತ್ತು ಉದ್ಘಾಟನೆ ಮಾಡಿಸಿದ್ದೀವಿ. ಗ್ರ್ಯಾಂಟ್ ಹಾಕಿ ಮಾಡಿರ್ತಕ್ಕಂಥದ್ದು ಉತ್ತಮವಾದಂಥ ನಿಮ್ಮೆಲ್ಲರಿಗೂ ಉಪಯೋಗ ಆಗಲಿ. ಬಹುಶಃ ನನಗೆ ಈ ಜಿಲ್ಲೆನಲ್ಲಿ ನಾನು ಶಾಸಕ ನಾಗಮಂಗಲ ತಾಲೂಕಿಗೆ, ನಾಗಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ, ಕೊಪ್ಪ ಮತ್ತು ನಾಗಮಂಗಲ. ಆದರೆ ನನ್ನ ಮಂತ್ರಿ ರಾಜ್ಯಕ್ಕೆ, ಜಿಲ್ಲೆಗೆ, ಜಿಲ್ಲೆ ಉಸ್ತುವಾರಿ ಕೊಟ್ಟಿದ್ದಾರೆ. ಇಡೀ ಜಿಲ್ಲೆನೂ ಸಹ ಇದೇ ರೀತಿ ನಾನು ನೋಡ್ಕೋಬೇಕು. ಒಂದು ಕ್ಷೇತ್ರ ನೋಡ್ಕೊಂಡ್ರೆ ಸಾಲಕ್ಕಲ್ಲ, ಇಡೀ ಜಿಲ್ಲೆನೇ ನೋಡ್ಬೇಕು.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಜೋಗಿಗೌಡ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಮಂಡ್ಯ ಉಪವಿಭಾಗಾಧಿಕಾರಿ ಶಿವಮೂರ್ತಿ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು.